ವರ್ಷದಿಂದ ಏನು ರಿಲೀಸ್ ಆಗಿದೆ, ಇವಾಗ ಮತ್ತೆ ತಿರ್ಗಾ ರೀ ರಿಲೀಸ್ ಆಗಿದೆ, ತುಂಬ ಖುಷಿ ಆಗ್ತಿದೆ. ಆವಾಗ ನೋಡಿ ಎ ಸಿನಿಮಾ ನೋಡಿ ಫ್ಯಾನ್ ಆದವರು ನಾವು. ಬಟ್ ಇವಾಗ ಅದೇ ಜೋಶಲ್ಲಿ ಅದೇ ಇದ್ರಲ್ಲಿ ಬಂದಿದ್ದೀವಿ. ಇನ್ನೂ ಇಪ್ಪತ್ತೈದು ವರ್ಷ ಆದಮೇಲೆ ನನ್ನ ಮಕ್ಕಳಿಗೆ ನಾನು ತೋರಿಸ್ತೀನಿ ಎ ಸಿನಿಮಾ.
ಏನ್ ಎಷ್ಟು ನೋಡಿದ್ರು ಬೋರ್ ಆಗಲ್ಲ ಬ್ರೋ.
ಸರ್, ಈ ಸಿನಿಮಾ ಆದ್ಮೇಲೆ ನೆಕ್ಸ್ಟ್ ಯಾವ ಸಿನಿಮಾ ರಿಲೀಸ್ ಆಗಬೇಕು ಅಂತ ಕೇಳಿ.
ಉಪೇಂದ್ರ ಉಪೇಂದ್ರ ಉಪೇಂದ್ರ
ನನ್ನ ನನಗೆ ಅನ್ಸಿರೋ ಪ್ರಕಾರ ರಕ್ತ ಕಣ್ಣೀರು ಇದಾಗಬೇಕು, ಯಾಕಂದರೆ ಅದರಲ್ಲಿ ಒಂದು ಮೆಸೇಜ್ ಇದೆ, ಮತ್ತು ಎಲ್ಲ ಹೇಳ್ತಾರೆ.
ನಮಗೆ
ಅದರಲ್ಲಿ ಎಲ್ಲ ಸುಮಾರು ಡೈಲಾಗ್ಗಳಿದೆ, ಅದರಲ್ಲೂ ಅದರಲ್ಲೂ ಕೇಳಿರ್ಬೋದು ನೀವು. ಆ, ಅದು ಡೈಲಾಗ್ ಬೇಕಾ?
ಹೇಳಿ ಹೇಳಿ.
ಹಾ, ಹೇಳಿ ಹೇಳಿ sir.
ರಕ್ತ ಕಣ್ಣೀರ್ದ ಕಲೆ ಇಲ್ಲದೆ ಕಲೆ ಇಲ್ಲ ಅಂತ ಕಲೆಗೆ ಬಲ ಅಂತಾನೆ.
ಆ, ಅದು ಎಲ್ಲ ಹುಡುಗಿದ್ರಲ್ಲಾಗಿತ್ತು. ಇದು ನಮ್ಮ ನಮ್ಮ ಜನಗಳಿಗೆ ಹೇಳ್ಬೇಕಂದ್ರೆ ಹ್ಮ್.
ಕೆಲಸ ಮಾಡದೆ ಬಿಸಿಲಲ್ಲಿ ಕೂತು ಬೆವರು ಸುರ್ಸೋ ಹೊಲಸು ದೇಹಗಳು, ವರ್ಷಾನ್ಗಟ್ಲೆ ಟೂತ್ ಪೇಸ್ಟ್ ನೋಡದೆ ಇರೋ ಹಳದಿ ಹಲ್ಲುಗಳು, ಸೋಪೆ ನೋಡದೆ ಇರುವಂತ ಕೊಳಕು ಬಟ್ಟೆಗಳು, ಈ ತರ ದುನಾದೊಡೆ ಸಭೆ ಸೌಂಡ್ ಮಾತ್ರ ನಂಗೆ ಇಷ್ಟ ಆಗಲ್ಲ. I am sorry to say this. Future ಇಲ್ದಿರೋ ದೇಶ, ನೇಚರ್ ಇಲ್ದಿರೋ ನಾಡು, ಟೀಚರ್ಸ್ ಇಲ್ದಿರೋ ಸ್ಕೂಲ್, ಲೀಡರ್ಸ್ ಇಲ್ದಿರೋ ಪಾರ್ಟೀಸ್, ಫ್ಯಾಮಿಲಿ ಇಲ್ದಿರೋ ಪ್ಲಾನಿಂಗ್, ವಾಬಾ ಬಂದ್ ಡ್ಯಾಜನ್ ಡ್ಯಾಜನ್ ಮಕ್ಳು ಅರ್ಧ ಪುಕ್ಲ ಇನ್ನರ್ಧ ತೆಕ್ಲೋ ತೆಕ್ಲೋ. ನನಗೆ ಈ ತರ ಮಾತಾಡಿದ್ರೆ ಬರಲ್ಲ. ನಾನು ಈ ತರ ಮಾತಾಡಿದ್ರೆ ಇವ್ರುಗಳನ್ನ ಬಿಡಲ್ಲ. ನಾನು ಹೇಳೋ ವಿಷಯ ಅವ್ರಿಗೂ ಅರ್ಥ ಆಗಲ್ಲ. ಅಕಸ್ಮಾತ್ ಯಾರಿಗಾದ್ರೂ ಅರ್ಥ ಆದ್ರೆ ಅವನು ಪಕ್ಕದಲ್ಲಿ ಇರೋನ್ ಕೇಳಲ್ಲ. ಯಾಕಂದ್ರೆ ಅವ್ನ್ ಕಂಡ್ರೆ ಇವ್ನ್ಗಾಗಲ್ಲ, ಇವ್ರ ಕಂಡ್ರೆ ಅವ್ನ್ಗಾಗಲ್ಲ, ನಿಮ್ಗಳು ಯಾರ್ ಕಂಡ್ರೆ ಯಾರಿಗೂ ಆಗಲ್ಲ. ಒಟ್ನಲ್ಲಿ ಯಾರು ಉದ್ಧಾರ ಆಗಲ್ಲ. Okay friends, bye.
Thank you.
Last dialogue ಅಣ್ಣನಿಗೋಸ್ಕರ, ಎಲ್ಲ ಫ್ಯಾನ್ಸ್ಗೋಸ್ಕರ. ಬನ್ನಿ ಸ್ವಾಮಿ ನಮ್ಮದು ಕತ್ರಗುಪ್ಪೆ ಕೇಂದ್ರ, ಬನ್ನಿ ಸ್ವಾಮಿ ನಮ್ಮದು ಕತ್ರಗುಪ್ಪೆ ಕೇಂದ್ರ, ಅಪ್ಪ ಅಮ್ಮನ ಬಿಟ್ಟರೆ ನಮ್ಗೆ ಗೊತ್ತಿರೋದು ಉಪೇಂದ್ರ.
Upendra.
ನಾವು ಉಪ್ಪಿ ಫ್ಯಾನ್ಸ್ ಹೆಂಗ್ ಗೊತ್ತಾ ಬ್ರೋ, ಉಪ್ಪಿ ಸರ್ಗೆ ಇರೋ ಡೈಲಾಗ್ ಹೇಳಿದ್ರೆ ಉಪ್ಪಿ ಸರ್ ಮಾಡಿರೋ ಪಲಾವೇ ಉಪ್ಪಿ ಸರ್ ತಿನ್ಸಲ್ಲ. ಇವ ಅಣ್ಣ ಹೇಳಿದ್ರು ಗೊತ್ತಾ, ನಾವು ಓಸ್ ಓನಾಗಿ ಪಲಾವ್ ಮಾಡಿ ಉಪ್ಪಿ ಸರ್ ತಿನ್ನಿಸ್ತೀವಿ. ಆ ಥರ ಯು ಐಯಲ್ಲಿ ನಾನು ಪ್ರಾಕ್ಟೀಸ್ ಮಾಡ್ಕೊಂಬಂದಿಲ್ಲ, ಗ್ಯಾರಂಟಿಯಾಗಿ ಹೇಳ್ತೀನಿ. ಯು ಐಯಲ್ಲಿ ಇದೇ ಥರ ಚಿಂದಿ ಉಡಾಯಿಸ್ತೀವಿ, ಆವಾಗ ಮಸ್ತಾಗಿ ಡೈಲಾಗ್ ಹೇಳ್ತೀನಿ. ಬಾಯ್.
Thank you.